ಗೌಡ್ರೆ, ಯಾಕೆ ಮಲಗಿದಿರಿ ಹಿಂಗೆ?
ಏನಕ್ಕೆ ಮಲಗಿದ್ರಿ?
ಏನು ಮಾಡೋದಪ್ಪ, ಅವರು 4 ಎಕರೆ ಜಮೀನು ಕತೆ.
ಹಾ ಹಾ
ಹೆಂಡತಿ ಮಕ್ಕಳೆಲ್ಲ ತೀರೋದ್ರು.
ಹಾ
ಈ ಮಕ್ಕಳು ತೀರೋದ್ಮೇಲೆ ಸೊಸೆ ಮೊಮ್ಮಕ್ಕಳು ಅವರೆಲ್ಲ 4-5 ವರ್ಷದಿಂದ ಅಲ್ಲಿ ಮಾಡಿ ಹಾಕ್ಯಾರೆ.
ಹ್ಮ್ ಹ್ಮ್
ಯಾರು ಬಂಧು ಬಳಗನೂ ಇಲ್ಲ.
ಹ್ಮ್
ಏನು ಮಾಡೋದು, ನಮ್ಮ ಸಾಯನ್ನೇ ಬರ್ತಾನೆ.
ಹ್ಮ್ ಏನ್
ಯಾರು ಹೋದ್ರೆ
ಯಾವ ಸರ್? ಯಾವ ಊರು? ಯಾವ ಊರು?
ಕೇಳ್ಬೇಕಂತ ಮಾದಾಪುರ.
ನಿಮ್ಮ KR ಪೇಟೆಯವರು. ಯಾರ ಹೆಸರಲ್ಲಿದೆ ಭೂಮಿ?
ಗೊತ್ತು
ಭೂಮಿಯಲ್ಲಿ ಯಾರ ಹೆಸರಲ್ಲಿದೆ?
ಎಲ್ಲ ನನ್ನ ಹೆಸರಲ್ಲದೆ.
ಇನ್ನೇ ಸಮಸ್ಯೆ.
ಅದ ಮೊದಲು ಅಂತ ಅಂದಿ ಕೇಸಾಗೆಲ್ಲ ಹೊಂಟೋಗಿತ್ತು. ನನ್ನ ಹೆಸರು ಬಂದ್ಮೇಲೆ ನನಗೆ ಕೊರೋನಾ ಬಂದಾಗಿಂದ ಅರ್ಧ ಆಗ್ಬಿಡ್ತು. ಅಂದಿಗೆ ಕೊಟ್ಬಿಟ್ಟು, ಅಂದಿನ ಮಕ್ಕಳಿಗೆ ಕೊಟ್ಬಿಟ್ಟೆ, ಅವ್ರಿಗೆ ದುಡ್ಡನ್ನೇ ಕೊಡ್ತಾ ಇಲ್ಲ.
ಆಸ್ತಿ ಎಲ್ಲ ಮಕ್ಕಳು ಅವ್ರ ಹೆಸರು ಮಾಡ್ಸ್ಕೊತಾರೆ. ಖಾತೆಯ 5000 ಪರಿಹಾರ ಕೇಳಿದೆ, AC ಕೊಟ್ಟು ಆದೇಶ ಮಾಡಿದೆ, ಕೊಟ್ಟಿಲ್ಲ ದುಡ್ಡ, ಜೀವನಾಂಶ ಕೊಟ್ಟಿಲ್ಲ. ನೋಡಿ ಅಲ್ಲಿ ದಾಖಲಾತಿ ಐತೆ. ನಾನು ಓದ್ದೆ ಇಷ್ಟು ಗಂಟ ಏನು ಅವ್ರಿಗೆ ಜೀವನಕ್ಕೆ ಅಂಶಕ್ಕೆ ಕೊಡ್ತಾ ಇಲ್ಲ ಯಾರು,
ಏನ್ ಈ ಜನ್ಮ ಎರಡು ಮನೆ ಕಟ್ಟಿದೆ, ಎರಡು
ಯಾರು ಕೊಡ್ತಾ ಇಲ್ಲ ಮಕ್ಕಳು?
ಮಕ್ಕಳು ಕೊಡ್ತಾ ಇಲ್ಲ,
ಮನೆ ಕಟ್ಟಿದೆ,
ಹ್ಮ್ ಹ್ಮ್
ಖಾತೆ ಮಾಡಿಸ್ಕೊಡ್ತಾವ್ರೆ.
ಅದು ಹೋಗ್ಲಿ ಅಲ್ಲಿ
ಭೂಮಿ ಎಲ್ಲ ನೀವೇ.
ಹ್ಞೂ,
ಕಷ್ಟಗಳಾಯ್ತು ನನ್ನ ಹೋಗಕ್ಕೆ.
ಇರ್ಲಿ ಇರ್ಲಿ, ಆಯ್ತು ಗೌಡ್ರೆ.
ಇದೇನು ಸಮಸ್ಯೆ ಈಗ ನಿಮಗೆ?
AC ಕೋರ್ಟಲ್ಲೇ ತೀರ್ಮಾನ ಆಗಿರೋದು.
ನಮಗೆ ಏನಾಗಿದೆ,
ಹಾ,
ಈಗ AC court ವಜಾ
ಇವರು 2 ವರ್ಷ ತಿರ್ಗಾ ಆದೇಶ ಆಯ್ತು. 4 ಹೋಗು ಅಂದ್ರು, 4 ಸತಿ ಹೋಗಿ ಕೇರ್ಪೇಟೆ ಹೋಗು ಅಂದ್ರು, 4 ಸತಿ ಹೋಗಿ ಕಿಕ್ಕೇರಿಗೆ ಹೋಗು ಎಲ್ಲ
ಪೊಲೀಸ್ನವರು ರಕ್ಷಣೆ ಕೊಡ್ತಾ ಇಲ್ಲ, ಇಲ್ಲೂ ತೆಗಿಸಾಕ.
ಇರ್ಲಿ ಇರ್ಲಿ, ನಾವು ಇಂಥ ವಿಚಾರಗಳನ್ನೇ ನಾವು ಪ್ರತಿಯೊಂದು ಕಡೆ ಪ್ರಶ್ನೆ ಮಾಡಬೇಕು ಅನ್ನೋದು.
ಮುಂದೆ ಹೋಗು ಮುಂದೆ ಹೋಗು ಅಂತಾರೆ. ನಾವೇನ್ ಮಾಡೋಣಪ್ಪ, ತಿರ್ಗಾಡಕ್ಕೆ ಮಂದಿ ಮಂದಿ ಕೂತ್ಕೊಂಡು ಬಂದ್ರೆ ಅಷ್ಟು ಹುಡುಗ ಹಿಂಗೆ ಅದು
ಇರ್ಲಿ ಇರ್ಲಿ ಗೌಡ್ರೆ, ಆಯ್ತು, ಗಮನಕ್ಕೆ ತರೋಣ.
ಏನ್ ಮಾಡೋದು? ಅಷ್ಟೊಂದೆಲ್ಲ ಭಕ್ತಿ
ನೋಡಿ, ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು, ನಮ್ಮ ಜಮೀನು ಸಮಸ್ಯೆಗಳು ಬಂದಾಗ ನಾವ್ ಎಲ್ಲೆಲ್ಲಿ ಅಲಿತಾ ಇದೀವಿ ಅಂತ. ಇವತ್ತು ಮೀಟಿಂಗ್ ಅಂತ ತಹಸೀಲ್ದಾರ್ ಹೋಗಿದ್ದಾರೆ, ಇಲ್ಲಿ ಯಾರು ತಹಸೀಲ್ದಾರ್ ಇಲ್ಲ ಅಂತಂದ್ರೆ ಒಂದು ಬೋರ್ಡ್ ಹಾಕಿದ್ದಾರೆ. ಯಾರು ನೋಡಿದಾರೆ, ಗಮನಿಸಿದಾರೆ ನೀವೆಲ್ಲ? ಯಾರು ಗಮನಿಸಿಲ್ಲ. AC ಅವರು ಮೀಟಿಂಗ್ ಅಲ್ಲಿ ಇದ್ದೀವಿ ಅಂತ ಬೆಳಿಗ್ಗೆ 10 ಗಂಟೆಯಿಂದ ಒಳಗಡೆ ಇದ್ದಾರೆ. ಇಲ್ಲಿ ಇಷ್ಟೊಂದು ಜನ ನಾವೆಲ್ಲ ಕಾಯ್ಕೊಂಡು ಕೂತಿದ್ದೀವಿ. ಇದಕ್ಕೆ ನಾವು ಈ ಒಂದು ದಿನದ ನಮ್ಮ ಕೂಲಿ ಕಾರ್ಯ ಎಲ್ಲ ಬಿಟ್ಟು ಈ ರೀತಿ ವ್ಯವಸ್ಥೆ ಒಳಗಡೆ ಬದುಕಬೇಕಾಗಿದೆ. ಖಾಲಿ ನೋಡ್ತಾ ಹೋಗೋದು, ಬರೋದು, ಸುತ್ತೋದು, ಹೋಗೋದು, ಯಾವುದೇ ಕೆಲಸಗಳಾಗಲ್ಲ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ರು ಕೂಡ.
ಏನಾರ ಇಲ್ಲ ಬದುಕಬೇಕಲ್ಲ.
ಇಲ್ಲ, ನಿಮ್ ಕೆಲಸ ಆಗುತ್ತೆ, AC ಅವ್ರ ಗಮನಕ್ಕೆ ನಾವು ತರ್ತೀವಿ. ಅದೇನಾಗಿದೆ ಮಾದಾಪುರದವರ?
ಕಿಕ್ಕೇರಿ ಹೋಬಳಿ.
ಗೊತ್ತು ಗೊತ್ತು, ನಾನು ಕೇರ್ಪೇಟೆವನೇ. ಹೌದು, ಇರ್ಲಿ, ಇಲ್ಲ ಏನ್ ಕೈ ಮುಗಿಯೋ ಅವಶ್ಯಕತೆ ಇಲ್ಲ, ಅದು ನಮ್ಮ ಕರ್ತವ್ಯ.
ಆದೇಶ ಮಾಡಿದ್ದಾರೆ 5,000 ಜೀವನಾಂಶಕ್ಕೆ.
ನೋಡಿ, ಕಿಕ್ಕೇರಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ನೀವು ಹೋದ್ರೆ ಮರ್ಯಾದೆ ಕೊಡಲ್ಲ, ಗೌರವ ಕೊಡಲ್ಲ. ಹೌದು, ಅಲ್ಲೂ ಇಲ್ಲ. ಇರ್ಲಿ ಇರ್ಲಿ, ಆಯ್ತು ಗೌಡ್ರೆ.
ಇಲ್ಲ ಇಲ್ಲ ಇದೆ, ಆದೇಶದ ಕಾಪಿನೇ ಇದೆ ನೋಡಿ ಇಲ್ಲಿ.
ನೋಡಿ ಸರ್, ಏನ್ ಬಂದಿದೆ?
5,000 ಜೀವನಾಂಶಕ್ಕೆ ಬರ್ದವ್ರೆ, ಎಸಿನೇ ಆದೇಶ ಮಾಡಿದ್ದಾರೆ.
ಕೊಟ್ಟಿಲ್ಲ ಅಂದ್ರೆ ಅವ್ರ ಹೆಸರಲ್ಲಿ ಇರೋ ಜಮೀನೆಲ್ಲ ಇವ್ರ ಹೆಸರು ಬರೀಲಿ ಬಿಡಿ.
ಸಹಿ ಮಾಡಿಸ್ಬೇಕು ಇವ್ರ
ತಂದೆ ತಾಯಿ ನೋಡ್ಕೊಳಕ್ ಆಗಲ್ಲ ಇವ್ರ ಕೈಲಿ ಅಂದ್ಮೇಲೆ.
ಯಾರು ಹೆಂಡತಿ ಮಕ್ಕಳು ಅಂತಿದ್ರು ಹೆಂಗಾರು ನೋಡಿ.
ಇರ್ಲಿ ಇರ್ಲಿ ಗೌಡ್ರೆ.
ಅಲ್ಲ, ಆ ಮನೆ ಕಿತ್ಕೊ ಬಂದು 1000 ರೂಪಾಯಿ ಎಲ್ಲ ಕೊಟ್ಟೆ. ಇನ್ನು ಏನು ಕೊಡೋಣ ನಾನು?
ಆಯ್ತು ಗೌಡ್ರೆ.
ಏನು ಕೊಡೋಣಪ್ಪ?
ನಾವು ಎ
ಬಿಡಿ ಸೇರ್ಬಿಟ್ಟು ನೀರು ಕುಡಿದ್ರು ಒಂದಿನ.
ಈಗ ನೀವು ಅಲ್ಲೇ ಬಿಡಿ ಸೇದಾಗ ಅದೃಷ್ಟರು ನಿಮ್ಮನ್ನೇ.
ಅವು
ಇರ್ಲಿ, ಆಯ್ತು, ಒಳ್ಳೇದಾಗ್ಲಿ. ಬಿಡಿ ಸೇದಬಾರ್ದು ಈ ಜಾಗದಲ್ಲಿ, ಇರ್ಲಿ. ಆಯ್ತು, ಹಂಗೆ ಹಾಕೊಳ್ಳಿ.
ಇವತ್ತು ಯಾರು ನೋಡಕ್ ಬಂದ್ರಿ ನೀವು ಆಫೀಸ್ಗೆ? ಇಲ್ಲಿ ಯಾರು
ನೋಡೋಣ ಅಂತ ಮೊನ್ನೆನೂ ಬಂದಿದ್ದೆ.
ಎಷ್ಟು ಗಂಟೆಗೆ ಬಂದ್ರೆ? ಎಷ್ಟು ಗಂಟೆಗೆ ಬಂದ್ರಿ ಇವತ್ತು ನೀವು ಆಫೀಸ್ಗೆ?
9 ಗಂಟೆಗೆ ಬಂದೆ.
9 ಗಂಟೆಗೆ AC ಅವ್ರು ಸಿಗ್ತಾ ಇಲ್ಲ.
ಇಲ್ಲ, ಹೊರಗೆ ಹೋದ ಆ ಗಣೇಶರು ಯಾರು ಬಿಟ್ಟರೆ
ಹೇಳಿ, ಆಯ್ತು, ಹಂಗೆ ಹಾಕೊಳ್ಳಿ.
ಹಂಗೆ ಹಾಕೊಂಡು ಕೂತ್ಕೊಳ್ಳಿ, ಬಂದ್ರೆ ಕೇಳೋದು.
ಇರ್ಲಿ, ಬನ್ನಿ ಈ ಕಡೆಗೆ. ಸೈಯದ್ ಬೇಡಿ, ಆಯ್ತು, ಇರ್ಲಿ, ಮಾತಾಡೋಣ,
ಈ ಕಡೆ ಜೋಬು ಈ ಕಡೆ ಅದೇ.
ಮಡಿಕೊಳ್ಳಿ, ಆಯ್ತು.
ದುಡ್ಡು ಕಾಸುಗಳಿದ್ರೆ ಹುಷಾರಾಗಿ ಕೈಯಲ್ಲಿ ಬೀಳಿಸ್ಬಿಟ್ಟಿರಿ ಆಮೇಲೆ.
ದುಡ್ಡು
ಹಾ, ಹುಷಾರಾಗಿ ಇಟ್ಕೊಳ್ಳಿ ಅವೆಲ್ಲನೂ.
ಇದೇನ್ ಸರ್ ಇದು ಪ್ರಾಬ್ಲಮ್ ಏನು?
KR Pete ತಾಲೂಕು ಸರ್, ನಮ್ಮ ತಾಲೂಕು.
ಅಲ್ಲಲ್ಲ, KR Pete ತಾಲೂಕೆ ಆಗ್ಲಿ, ಇವ್ರು ಬರ್ತಾ ಇರೋದು ನಿಮ್ ಗಮನಕ್ಕೆಲ್ಲ ಗೊತ್ತಿದೆ ಅಲ್ವಾ?
ಗಮನಕ್ಕೆ ಬಂತು ಸರ್. AC ಸರ್ಗೆ ಮತ್ತೆ ಪ್ರಕಾಶ್ ಸರ್ಗೂ ಹೇಳಿದ್ದೀನಿ.
ಹಾ.
ಎ ಸಿ ಕೇಳಿದ್ದೀನಿ.
ಮ್ಯಾಗಡೆ ಕರ್ಕೊಂಡು ಹೋಗು ಅಂತ ಹೇಳಿದ್ರು.
ದಯವಿಟ್ಟು ಇವ್ರನ್ನ, ಯಾಕೆಂದ್ರೆ ಆದೇಶ ಮಾಡಿದ್ದಾರೆ ಅಂತಾರೆ, ತಿಂಗಳಿಗೆ 5000 ಕೊಡಂಗೆ.
KR Pete ಸಂಬಂಧಪಟ್ಟಿದ್ದೇನೆ.
ಇರ್ಲಿ.
ಸರ್ಗೆ ಇನ್ಫಾರ್ಮ್ ಮಾಡಿದ್ದೀನಿ.
ಓಕೆ ಓಕೆ, ಸುಮ್ಮನೆ ಗೌಡ್ರೆ, ಆಯ್ತು.
ಯಾಕಂತ ಕರ್ಕೊಂಬೇಡ, ಯಾಕಂತ ಕರ್ಕೊಂಡ್ ಸಾಹೇಬ್ರು ಗೇಟ್ ಅವ್ರು.
ಯಾರು ಹೇಳಿದರು? ನಡ್ರಿ ಬನ್ನಿ. ಈಗ ನಾವು ಕರ್ಕೊ ಹೋಯ್ತಾ ಇದ್ದೀನಿ ನಾನು, ದಯವಿಟ್ಟು ಹೇಳ್ತಾ ಇದ್ದೀನಿ, ನಡ್ರಿ ಮೇಕೆ ಎಸಿ ಅವ್ರ ಹತ್ರಕ್ಕೆ ಹೋಗ್ ಬನ್ನಿ, ಹೇಳಿ ಮೇಲೆ, ನಾನ್ ಕರ್ಕೊ ಹೋಯ್ತೀನಿ ಬನ್ನಿ.
ಕೆಳಗೆ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ ನಂಗೆ.
ನಾನ್ ಕರ್ಕೊ ಹೋಯ್ತೀನಿ ಜೊತೆಲಿ, ನಾನ್ ಜೊತೆಲಿ ಕರ್ಕೊ ಹೋಯ್ತೀನಿ ಬನ್ನಿ.
ಎರಡು ಮನೆ ಅದ.
ಗೌಡ್ರೆ, ನಾನ್ ಕರ್ಕೊ ಹೋಯ್ತೀನಿ ಜೊತೆಲಿ, ಹೇಳಿ ಮೇಲೆ ಬನ್ನಿ. ಆಯ್ತು, ಬನ್ನಿ, ಶರ್ಟ್ ಹಾಕೊಳ್ಳಿ
ಇವರು
ಬನ್ನಿ. ಆಯ್ತು, ನಾನು ಕೇರ್ ಬಿಡೋಣ ಬನ್ನಿ, ಜೊತೆಲಿ ಬನ್ನಿ, ಕರ್ಕೊ ಹೋಯ್ತೀನಿ ಎಸಿ ಹತ್ರ.
ಗೇಟ್ ಸರ್ಕ ಕರ್ಕೊಂಬೇಡ ಮ್ಯಾಕೆ ಗೇಟ್ ಗೇಟ್ ಸರ್ಕ.
ಇವತ್ತೇನಾಗಿದೆ ಅಂದ್ರೆ, ಕಚೇರಿಗೆ ಬಂದ್ರೆ ಯಾವ ಒಂದ್ ನಿಮಿಷ, ಕಚೇರಿಗೆ ಬಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ಗೌಡ್ರೆ, ಆಯ್ತು.
ನಮ್ಮ ಊರದೇ ಬರೀ.
ಇಲ್ಲ, ನಾನಿದ್ದೀನಿ ಜೊತೆಲಿ, ಈಗ ನಾವಿದ್ದೇವೆ, ನಾವೆಲ್ಲ ನಿಮ್ ಜೊತೆ ಇದ್ದೇವೆ, ತಲೆ ಕೆಡಿಸ್ಕೋಬೇಡಿ, ಆಯ್ತು.
ಕಚೇರಿಗೆ ಬಂದ್ರೆ ಯಾವುದೇ ಅಧಿಕಾರಿಗಳು ಸಿಗೋದಿಲ್ಲ. ಮೀಟಿಂಗ್ ಅನ್ನು ನೆಪ ಇಟ್ಕೊಂಡು ಅವರು ಒಳಗಡೆಗೋ ಹೊರಗಡೆಗೋ ಹೋದ್ರೆ ಸಮಯಕ್ಕೆ ಬರೋದೇ ಇಲ್ಲ. ನಮ್ಗೆ ಬೇಕಾದವ್ರನ್ನ ಒಳಗಡೆ ಕರ್ಸ್ಕೊಳ್ತಾರೆ. ಏನ್ ಬೇಕು ಒಳಗಡೆ ಆಗ್ತಾ ಇದೆ, ಏನಾಗ್ತಾ ಇದೆ ಕಂದಾಯ ಇಲಾಖೆಯಿಂದ ಗೊತ್ತಿಲ್ಲ. ಕೃಷ್ಣ ಬೈರೇಗೌಡರು ದಿನಕ್ಕೊಮ್ಮೆ ಕಾನೂನು ಮಾಡಿದ್ದೀವಿ ಅಂತಾರೆ, ಯಾವ ಕಾನೂನು ಇಂಪ್ಲಿಮೆಂಟ್ ಆಗುತ್ತೆ ನಮಗೂ ಗೊತ್ತಿಲ್ಲ. ನಾವು ಸುಧಾ ಬೆಳಿಗ್ಗೆ 9:50 10 ಗಂಟೆಯಿಂದ ಕಾಯ್ತಾ ಇದ್ದೀವಿ. ಇತ್ತಾಗಿ ತಹಸೀಲ್ದಾರ್ ಮಂಡ್ಯಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. AC ಅವರು ಹೊರಗಡೆ ಇದ್ದಾರೆ, ಹೊರಗಡೆ ಬಂದಿಲ್ಲ. ನೋಡೋದು ಎಷ್ಟೊತ್ತಿಗೆ ಬರ್ತಾರೆ, ನಾವು ಕಾಯ್ತೀವಿ. ಮತ್ತು ಇವ್ರದ್ದೇನಿದೆ ಪ್ರಕರಣ ಅದನ್ನು ಗಮನಕ್ಕೆ ತರ್ತೀವಿ.
ಗಮನ ಹರಿಸೋಣ.
ಏಕೆ ಅಂತಂದ್ರೆ ಪ್ರತಿಯೊಂದು ಭಾಗದಲ್ಲೂ ಮನುಷ್ಯರು ಯಾವ್ಯಾವ ರೀತಿ ನೋವನ್ನ ತಿಂತಾರೆ ಅನ್ನೋದಕ್ಕೆ ಇದೆಲ್ಲ ಇವ್ರು ಮಾಡ್ತಾರೋ ಒಂದು ಪ್ರತಿಭಟನೆ. ಏಕೆ ಅಂತಂದ್ರೆ ಸಾಯೋ ಕಾಲದಲ್ಲಿ ಅವ್ರಿಗೆ ನೆಮ್ಮದಿ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಸುತ್ತಿದ್ರು ಅವ್ರಿಗೆ ನೆಮ್ಮದಿ ಇಲ್ಲ. ಈ ವ್ಯವಸ್ಥೆ ಈ ಚಿಕ್ಕದ್ರಿಂದ ಗೇದು ಮಾಡಿ ಮಕ್ಕಳು ಕೂಡ ಸರಿಯಾಗಿ ನೋಡ್ಕೊಳ್ಳಲ್ಲ ಕೆಲವ್ರನ್ನ ಅನ್ನೋದಕ್ಕೆ ಇವ್ರ ಮಕ್ಕಳಿಗೆ 5,000 ಒಂದು ತಿಂಗಳು ಕೊಡಕ್ ಆದೇಶ ಮಾಡಿದ್ದಾರೆ. ಕೊಡ್ಸುವಂತ ಕಾನೂನು ವ್ಯವಸ್ಥೆ ಇಲ್ಲ. ಇದೆ ಇರ್ಲಿ ಗೌಡ್ರೆ, ಬನ್ನಿ ಹೋಗೋಣ, ಮೇಕ್ ಹೋಗೋಣ ಆಫೀಸ್ಗೆ, ನಾವು ನಿಮ್ ಜೊತೆಲಿ ಇರ್ತೀವಿ, ಬನ್ನಿ. ಪ್ರತಿಯೊಬ್ರು ಯಾರು ನಿಂತ್ಕೊಂಡು ನೋಡುವಂತ ಅವಶ್ಯಕತೆ ಇಲ್ಲ, ಪ್ರಶ್ನೆ ಮಾಡ್ಬೇಕು. ಯಾರೆಲ್ಲ ಹೋಗಿದ್ದೀರಿ, ಬೋರ್ಡ್ ಹಾಕಿದಾರ ತಹಸೀಲ್ದಾರ್ ಮೀಟಿಂಗ್ ಹೋಗಿದೆ ಅಂತ ಯಾರು ಒಬ್ರು ಗಮನಿಸಿದ್ದೀರಾ? ಈ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ರು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ನಾವೆಲ್ಲ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು ನಾವು ನಮ್ಮ ತೆರಿಗೆ ದುಡ್ಡಲ್ಲಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಅಷ್ಟೇ ಒಂದು ಬೋರ್ಡ್ ಹಾಕ್ಬೇಕು, ಮುಂದಾಗಿ ಅವರು ಮಾಹಿತಿ ತಿಳಿಸ್ಬೇಕು. ಕಾರು ಕಾಲ್ ಬೀಳೋ ಅವಶ್ಯಕತೆ ಇಲ್ಲ, ಕಾಲು ಬೀಳಬೇಡಿ ನೀವು.
ಕಾಲ್ ಯಾಕ್ರಿ ಬೀಳ್ತೀರಿ? ನೀವ್ ಯಾಕೆ ಅವ್ರ ಕಾಲ ಬೀಳ್ತೀರಾ? ಅವ್ರು ನಿಮ್ ಕಾಲ ಬೀಳ್ಬೇಕು, ನೀವ್ ಯಾಕೆ ಅವ್ರ ಕಾಲ ಬೀಳ್ತೀರಾ?
ನಡ್ರಿ ಮೇಕ್ ನಡ್ರಿ, ತಾಳಿ ಇಕ್ಕೊಳ್ಳಿ, ಸಾಟಿ ಇಕ್ಕೊಳ್ಳಿ,
ನೀವು ಇರೋದು
ಸಾಟಿ ಇಕ್ಕೊಳ್ಳಿ. ಇರ್ಲಿ ಗೌಡ್ರೆ, ಮಾಡ್ಕೊಟ್ರೆ ಆಗಲ್ಲ.
ನಿಮ್ಮನೆ ಮಾಡೋರು ಯಾರು? ಆದೇಶಗಳು ಪತ್ರದಲ್ಲಿರ್ತದೆ.
ಇರ್ಲಿ ಇರ್ಲಿ ಗೌಡ್ರೆ,
ಆದೇಶಗಳು ಪತ್ರದಲ್ಲಿರುತ್ತೆ. ಆದೇಶ ಓದ್ದೆ ಸರ್, ಒಂದ್ ನಿಮಿಷ ಆದೇಶ ಓದ್ದೆ. ಆದೇಶಗಳು ಪತ್ರದಲ್ಲಿರುತ್ತೆ, ಜಾರಿ ಮಾಡೋರು ಯಾರು?
ಅದನ್ನೇ ಹೇಳ್ತಾ ಇದೀವಿ, ಮಾತಾಡಿಸ್ತೀನಿ, ಸೆಕ್ರೆಟರಿ ಮಾತಾಡಿಸ್ತೀನಿ ಬಾರಪ್ಪ ಅಂತ ಹೇಳಿದ್ವಿ ನಾವು ಇವತ್ತು.
ಯಾವಾಗಿನಿಂದ ಹೇಳ್ತಾ ಇದೀರಿ? ಇವಾಗ ನಾವು ಕೇಳ್ತಾ ಇದೀವಿ ಅಂದ್ರೆ ಕೇಳ್ತೀರಿ. ಅವ್ರ ಪಾಪ ಬೆಳಗ್ಗೆಯಿಂದ ಇಲ್ಲೇ ಕೂತವ್ರೆ, ಮಲ್ಗವ್ರೆ.
ಮೀಟಿಂಗ್ ಅಲ್ಲಿ ಇದಾರೆ AC ಅವರು ಮೀಟಿಂಗ್ ಅಲ್ಲಿ ಇದಾರೆ,
ನಾವು ಬೆಳಿಗ್ಗೆ 10 ಗಂಟೆಯಿಂದ ಅವ್ರನ್ನ ಕಾಯ್ಕೊಂಡು ಕೂತಿದ್ದೀವಿ.
ನಾವು ಬೆಳಿಗ್ಗೆ 10 ಗಂಟೆ ಗಂಟ್ಲೆ ಇದ್ದೀವಿ ಇಲ್ಲಿ.
ಅವ್ರು ಯಾರೋ 5 ಜನ ಅಕಾಮಾದಿಯವ್ರು ಒಳಗಡೆ ಹೋದ್ರು, ಅವ್ರು ಮಾತ್ರ ಒಳಗಡೆ ಹೋಗ್ತಾರೆ, ನಾವ್ ಇಲ್ಲೇ ಕಾಯ್ತಾ ಇದೀವಿ.
ಇರ್ಲಿ ಆಯ್ತು.
ಅವ್ರಿಗೆ ಬೇಕಾದವ್ರು ಮಾತ್ರ ಒಳಗಡೆ ಹೋಗೋದು.
ಈಗ ಊಟಕ್ಕೆ ಹೋಗ್ತೇವೆ ಅಂತಾರೆ.
ಇವಾಗ ಅವ್ರು ಏನಾಗ್ಬೇಕು ಕ್ಯಾನ್ಸಲ್ ಮಾಡಿ,
ಹಾ ಹಾ
ಟಿಫನ್ ಇಷ್ಟು ಊಟದ ಮೇಲೆ ತಿರ್ಗಾ ಇನ್ನೊಂದು ಪ್ರಶ್ನೆ ಯಾಕೋ?
ಅಲ್ವಾ, ಇಷ್ಟು ಜನರ ವ್ಯವಸ್ಥೆ ಹೆಂಗೆ? ನಾವು ಮಲ್ತ ಜಮೀನಲ್ಲಿ ಕೆಲಸ ಮಾಡಂಗಿಲ್ಲ, ಇಲ್ಲ ನಮ್ ಕೆಲಸ ಆಗಂಗಿಲ್ಲ ಇಲ್ಲಿ.
ಕೇಳಬಾರ್ದು, ನೀವು ಹೋರಾಟ ಮಾಡಬೇಕು. ಇವರೆಲ್ಲ ಇರೋದು ನಿಮ್ ಕೆಲಸ ಮಾಡ್ಲಿಕ್ಕೆ. ಹೋಗಿ ಅದೇ ನಿಮ್ಮ ಮಕ್ಳಿಗೆ ಹೋಗಿರೋ ಭೂಮಿ ಕ್ಯಾನ್ಸಲ್ ಮಾಡ್ಸೋದು ನಡೀರಿ. ಎಲ್ಲ ನಿಮ್ಮ ಹೆಸರು ಬರ್ದೆ, ಏಸಿಗೆ ಅಧಿಕಾರ ಇದೆ ಅದು ರದ್ದು ಮಾಡ್ಲಿಕ್ಕೆ.
KR Pete ಅವರೇ
ನಿಮ್ಗೆ ಸರಿ ನ್ಯಾಯ ಸಿಗ್ತದೆ ನಡೀರಿ.
ಜಮೀನು ಎಲ್ಲ ಮಾರಕ್ಕಿಲ್ಲ, ಬರೀ 1 ಎಕರೆ ಮಾರಿದ್ರೆ ಎಷ್ಟು ಲಕ್ಷ
ಬೇಡ ಬೇಡ, ನೀವ್ ಯಾರು ಜಮೀನ್ ಮಾರಿ ಮಕ್ಕಳನ್ನ ಬೀದಿಗೆ ತಳ್ಳೋ ರೀತಿಲಿ ಇಲ್ಲ, ಅದ್ ನಮಗ್ ಗೊತ್ತಿದೆ ಅಲ್ವಾ?
ಲಕ್ಷ ಗಂಟೆ ಕೊಟ್ಟವ್ರೆ.
ದಯವಿಟ್ಟು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ರು.
ಆದೇಶ ಮಾಡೋರೆ ಅದು ಆದೇಶ ಪತ್ರದಲ್ಲಿದೆ, ಜಾರಿ ಮಾಡ್ಕೊಡೋರು ಯಾರು ವಯಸ್ಸಾದವ್ರಿಗೆ?
ಯಾರು ಮಾಡ್ತಾರೆ ಅದನ್ನ ಪೊಲೀಸ್ ಸ್ಟೇಷನ್ ಇದ್ ಮಾಡ್ಬೇಕು
ಪತ್ರದಲ್ಲೇ ಇದೆ, ದುಡ್ಡೆಲ್ಲ ಮಕ್ಕಳು ಕೊಟ್ಟವ್ರೆ.
ಹೋದ್ರೆ ಯಾರು ಹೇಳೋದಿಲ್ಲ.
ಅಲ್ವಾ?
ಹೋಗಿ ಮೇಲ್ಗಡೆ ಹೋಗಿ, ಮೇಲ್ಗಡೆ ಹೋಗಿ,
ನಡ್ರಿ ನಡ್ರಿ ಮೇಕೆ
ಹೋಗಿ ಮೇಲ್ಗಡೆ ಹೋಗಿ, ನಾವು ಬರ್ತೀವಿ ನಡೀರಿ.
ಅಲ್ವಾ? ನಮಗ್ ಬರಲ್ವಾ ಆ ಪರಿಸ್ಥಿತಿ?
ನೋಡಿ, ಎಷ್ಟೊಂದು ಸಾರ್ವಜನಿಕರು ಅವ್ರವ್ರ ಕೆಲಸಕ್ಕಾಗಿ ನಿಂತಿದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ಬೋದು, ಗಮನಿಸ್ಬೋದು. ಕಚೇರಿಲಿ ಬಂದ್ರೆ ಯಾರ ಕೆಲಸನೂ ಕೂಡ ಆಗಲ್ಲ. ನೋಡೋಣ ಇವ್ರ ಕೆಲಸವನ್ನ ಎಷ್ಟೊತ್ತು ಮಾಡ್ಕೊಡ್ತಾರೆ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಮಾಡ್ಕೊಳ್ಳೋದೇ ನಮ್ ಕೆಲಸ ಸರ್. ತಾವು ಪ್ರಶ್ನೆ ಮಾಡಿ.
ಕೂತ್ಕೊಳ್ಳಿ ಆರಾಮಾಗಿ.
ಬರ್ತಾರೆ.
ಚಪ್ಪಲಿ ಹಾಕೊಂಡು ಕೂತ್ಕೊಳ್ಳಿ.
ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಗೌಡ್ರೆ.
ನೀವು ಹೊರಟ್ರೆ AC ಅವ್ರು ಬರ್ಲಿ, ಸೈನ್ ಮಾಡಿಸ್ಕೊಡ್ತೀನಿ.
ಆಪರೇಷನ್ ಆಯ್ತು ಸುಮಾರು ವರ್ಷ, ಸ್ವಂತ ಆಪರೇಷನ್ ಸುಮಾರು ವರ್ಷ ಆಯಿತು.
ಹಾ,
ಒಂದು 4-5 ಎಕರೆ ಜಮೀನಿದೆ. ಇವತ್ತು 1 ಎಕರೆ ಮಾರಿದ್ರೆ ಒಂದು ಏನೋ ಸಾಕಷ್ಟು ಆಯ್ತದೆ ನಮಗೆ.
ಅದೆಲ್ಲ ಸಿವಿಲ್ ಕೋರ್ಟಲ್ಲಿ ಇದೆಯಲ್ಲ. ಇವ್ರೇನ್ ಹೇಳ್ತಾರೆ ಅಂದ್ರೆ, ಇವ್ರು ಮಾರಕ್ ಹೋಗ್ತಾರಂತೆ,
ಎಲ್ಲ ಸಿವಿಲ್ ಕೋರ್ಟೆಲ್ಲ ಮುಗಿಸಿದ್ದೀನಿ.
ಹ್ಮ್
ಅವ್ರ ಮಕ್ಳು ಮಾರಕ್ ಬಿಡಲ್ಲ ಅಂತ ಕೋರ್ಟಿಗೆ ಹಾಕೊಂಡಿದ್ದಾರೆ.
ಮಕ್ಕಳು ಯಾರೂ ಇಲ್ಲ ಸರ್, ಮೊಮ್ಮಕ್ಕಳುಗಳು.
ಹ್ಮ್ ಹ್ಮ್
ಅವ್ರು ಬಂದು ತಕರಾರು ಪಡ್ಕೊತಾರೆ.
ಅದೆಲ್ಲ ಅದೊಂದು ಮೊಮ್ಮಗಳ ಮದುವೆ ಆಗ್ಯಾವ.
ಊರಲ್ಲಿಲ್ಲ.
ಊರಲ್ಲಿ ಕೆಬಿ ಕೆಲಸ ಮಗ, ಅದು ಹರಿಹರ ಒಂದು 20 ಲಕ್ಷ ಬಂತು.
ಹಾ
ಅದು ಅಪ್ಪ ಮಗಳು ಸೇರ್ಕೊಂಡು ತಿನ್ಕೊಂಡು
ಹಾ ಹಾ ನಿಮ್ಮ ಹೆಸರಲ್ಲಿ ಜಮೀನೇ ಇಲ್ಲ ಈಗ.
ಜಮೀನು ನನ್ನ ಹೆಸರಲ್ಲೇ ಐತೆ.
ಹಾ
ಕೆಲಸ ಅಲ್ಲಿದ್ದ ಅವನು ಕೆಬಿ ಸೇರಿಸಿದ್ದ ಒಂದು 20, 15, 20 ವರ್ಷದಿಂದಲೇ ಅವನಿರ ಗಂಟೆ ನಮ್ದೇ ಆಗಿತ್ತು.
ಹ್ಮ್ ಹ್ಮ್
ಅವ್ನು ಸತ್ತೋದ, ಎಲ್ಲ 15 ವರ್ಷ ಆಯ್ತು.
ಹ್ಮ್
ಆವಾಗಿಂದ ನಾನು ಭಾಳ ಬೋರು.
ಇರ್ಲಿ, ಆಯ್ತು, ಮಾತಾಡೋಣ ತಡ್ರಿ.
ಈಗ ಬಗೆಹರಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದು ನೋಡ್ರಿ, ಏನು ಬಗೆಹರಿಯುತ್ತೆ ನೋಡಿ.
ಇಲ್ಲ, ನಾವು ಪರಿಹಾರ ಕೇಳಿದೀವಿ, ಮಗನಿಂದ ಏನೋ ಪರಿಹಾರ ಕೊಡಿ ಅಂತ.
5,000ಕ್ಕೆ ಹಾಕಿದೀವಿ ನೋಡಿದೆ.
ಅದ್ರದ್ದು ಹೇಳ್ಬೋದು ಅಷ್ಟೇ. ಈ ಜಮೀನಿಂದು ಅವ್ರವ್ರೇ.
ಇರ್ಲಿ ಇರ್ಲಿ, ಆಯ್ತು, ನೀವು ಕೊಡ್ಸಕ್ಕಾಗಲ್ಲ,
ನಾನು ಆದೇಶ ಪೂರ್ತಿ ಓದಿದೆ. 5,000ದ್ದು ಅದು ಇಂಪ್ಲಿಮೆಂಟ್ ಮಾಡ್ಕೊಡಿ ಅವ್ರಿಗೆ.
ಅದೇ ಇನ್ಸ್ಪೆಕ್ಟರ್ ತಹಶೀಲ್ದಾರ್ ಹೇಳಿ.
ಅಲ್ಲಿ
ತಹಸೀಲ್ದಾರ್ಗೆ ಹೇಳಿ ಅದನ್ನು ಅವ್ರಿಗೆ ಪ್ರತಿ ತಿಂಗಳು
ಕೊಡ್ಸೋ ವ್ಯವಸ್ಥೆ ಮಾಡಿಸ್ತೀವಪ್ಪ, ಏನ್ ಕೈ ಮುಗಿಯೋದು ಅವಶ್ಯಕತೆ ಇಲ್ಲ.
5,000 ರೂಪಾಯಿ ನಿಮ್ಮ ಅಕೌಂಟ್ ಬರೋಂಗೆ ಮಾಡ್ಕೊಡ್ತಾರೆ. ಇಡೀ ಆದೇಶಕ್ಕೆ ಅದು ಇದು ಮಾಡಿಸೋದು, ನೀವು ಇಂಪ್ಲಿಮೆಂಟ್ ಆಗುತ್ತೆ. ಒಂದು ಕೂತೀರಿ, ಅಲ್ಲೆಲ್ಲ ಮಲ್ಕೋಬೇಡಿ, ಇಲ್ಲೇ ಕೂತ್ಕೊಳ್ಳಿ ಆರಾಮಾಗಿ.
ಇರಿ, ಆಯ್ತು, ಕೈ ಮುಗಿಬಾರ್ದು ನೀವು. ನೀವು ಕುಳಿತುಕೊಳ್ಳಿ, ನಾವು ನಿಮ್ಗೆ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡಿಸ್ತೀವಿ, ಆಯ್ತಾ?
ಇದು ನಮ್ಮದೇ ಕಚೇರಿ, ನಮ್ಮದೇ ಆಫೀಸು, ಕೂತ್ಕೊಳ್ಳಿ.
ಹೇಳ್ದಂಗೆ ಹೇಳ್ತೀನಿ ಅಂತಿದ್ದು ನನಗೆ ವ್ಯಾಜ್ಯ ಬಿದ್ದು ನಾನೇ ಕೊನೆಯನು.
ಆಯ್ತು ಆಯ್ತು.
40 ವರ್ಷ ಇದ್ರಲ್ಲೇ ಬಂದೆ.
ಆಯ್ತು, ಬೇಡಿ, ನೀವು ಸುತ್ತಬೇಡಿ, ನೀವು ಸುಮ್ಮನೆ. ಆಯ್ತು, ನಾವಿದ್ದೀವಿ.
40 ವರ್ಷ ಇದ್ರೆ.
ಸುಸ್ತು ಮಾಡ್ಕೋಬೇಡಿ,
ಸುಸ್ತು ಮಾಡ್ಕೋಬೇಡಿ, ತಾಳ್ಮೆಯಿಂದ ಇರಿ. ನಾವ್ ಇಲ್ಲೇ ಇದ್ದೀವಿ. ನಾವು ನಿಮ್ ಕೆಲಸ ಆಗೋ ಗಂಟ ನಾವು ಹೋಗಲ್ಲ, ಆಯ್ತಾ? ಇದ್ದೀವಿ ಇಲ್ಲೇ, ಅಳಬಾರ್ದು, ದಯವಿಟ್ಟು ಇರಿ. ನೋಡಿ ಸರ್, ಏನಾರು ಮಾತಾಡ್ತೀರಾ?
ಅದೇ ಆದೇಶ ಮಾಡಿದೀವಿ ಅಂತ ಹೇಳ್ತಾರೆ, ಅದು ಪತ್ರದಲ್ಲಿರುತ್ತೆ. ಅದನ್ನ ವಯಸ್ಸಾದ ಜೀವ ಎಲ್ಲೋಗಿ ಇದು ಮಾಡ್ಕೊಳುತ್ತೆ. ಇವತ್ತು ಅದೇನು ಇದೆಯೋ AC ಅವರು KR ಪೇಟೆ ತಹಸೀಲ್ದಾರ್ಗೆ ಮತ್ತೆ ಅಲ್ಲಿ ಸ್ಟೇಷನ್ ಸಂಬಂಧಪಟ್ಟವ್ರಿಗೆ ಇದನ್ನ ಮಾಹಿತಿ ಕೊಡಬೇಕು. ಮತ್ತೆ ಅವ್ರಿಗೆ ಪ್ರತಿ ತಿಂಗಳು 5000 ರೂಪಾಯಿ ಪರಿಹಾರ ಮಕ್ಕಳ ಕಡೆಯಿಂದ ಬರೋ ಮಾಡಿಸ್ಬೇಕು, ಮಾಡಿಸ್ಬಿಟ್ಟು ಹೋಗ್ತೀವಿ.
ಸರಿ.
ಲೈವ್ ಮುಗಿಸ್ತೀವಿ.
ಓಕೆ ಸರ್, ಇಷ್ಟೊತ್ತು ನೋಡ್ತಿದಂಥ ಎಲ್ಲ ಅಭಿಮಾನಿಗಳಿಗೂ ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಇಂಥ ಅವ್ಯವಸ್ಥೆಯ ವಿರುದ್ಧ ಒಂದು ಧ್ವನಿಯನ್ನು ಎತ್ತಬೇಕು. ಎಲ್ಲೇ ಆಗ್ಬಹುದು ನೋಡಿ, ಇವತ್ತು ಅವ್ರಿಗೆ ವಯಸ್ಸಾಗಿದೆ, ನಾಳೆ ನಮ್ಗಾಗ್ಬಹುದು. ಈ ಕಾರಣದಿಂದ ನಾವು ಈ ಲೈವ್ ಅನ್ನು ಮಾಡಿದ್ದೀವಿ. ಇಷ್ಟೊತ್ತು ಸಮಯ ಕೊಟ್ಟು ನೋಡ್ತಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ನೀವು ಹೊರಟ್ರೆ AC ಅವ್ರು ಬರ್ಲಿ, ಸೈನ್ ಮಾಡಿಸ್ಕೊಡ್ತೀನಿ.
ಆಪರೇಷನ್ ಆಯ್ತು ಸುಮಾರು ವರ್ಷ.
ಹಾ.
ಸೊಂಟ ಆಪರೇಷನ್ ಸುಮಾರು ವರ್ಷ ಆಯ್ತು. ಒಂದು 4-5 ಎಕರೆ ಜಮೀನಿದೆ. ಇವತ್ತು 1 ಎಕರೆ ಮಾರಿದ್ರೆ ಒಂದು ಏನೋ ಸಾಕಷ್ಟು ಆಯ್ತದೆ ನಮಗೆ.
ಅದೆಲ್ಲ ಸಿವಿಲ್ ಕೋರ್ಟಲ್ಲಿ ಇದೆಯಲ್ಲ, ಇವ್ರೇನ್ ಹೇಳ್ತಾರೆ ಅಂದ್ರೆ ಇವ್ರು ಮಾರಕ್ ಹೋಗ್ತಾರಂತೆ, ಅವ್ರ ಮಕ್ಳು ಮಾರಕ್ ಬಿಡಲ್ಲ ಅಂತ ಕೋರ್ಟಿಗೆ ಹಾಕೊಂಡಿದ್ದಾರೆ ಅಂತ
ಎಲ್ಲ ಸಿವಿಲ್ ಕೋರ್ಟೆಲ್ಲ ಮುಗಿಸಿದ್ದೀನಿ. ಮಕ್ಕಳು ಯಾರು ಇಲ್ಲ ಸರ್, ಮೊಮ್ಮಕ್ಕಳುಗಳು.
ಅವ್ರು ಬಂದು ತಕರಾರು ಪಡ್ಕೊತಾರೆ.
ಅದೆಲ್ಲ ಅದೊಂದು ಮೊಮ್ಮಗಳ ಮದುವೆ ಆಗಿಲ್ಲ.
ಊರಲ್ಲಿಲ್ಲ.
ಊರಲ್ಲಿ ಕೆಳಗೆ ಕೆಲಸದ ಮಗ ಅದು ಹರಿಹರ ಒಂದು 20 ಲಕ್ಷ.